ನಮಸ್ಕಾರ ಸ್ನೇಹಿತರೆ, ದಿನಕ್ಕ ಎರಡು ವಿಡಿಯೋ ಹಾಕ್ತೇನಂದ್ರಿ ಲಕ್ಷ್ಮಕ್ಕ, ಒಂದ ಹಾಕಾಕತ್ತೀರಿ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡತ್ತೀರಿ. ಅದಕ್ಕ ಕಾರಣ ಐತ್ರಿ ಸ್ನೇಹಿತರೆ, ಯಾಕಂದ್ರೆ ನಾನು ಇನ್ನೊಂದು ಹೊಸ ಕತಿನ ಶುರು ಮಾಡಾತೀನಿ. ಈ ಕತಿ ಸ್ನೇಹಿತರೆ, ನಾವು ಸಣ್ಣವರಿದ್ದಾಗ ಅಂದ್ರ ಹತ್ತೊಂಬತ್ ನೂರ ಎಂಬತ್ತಾರರ ಮೇಲೆ ಯಾವ ಟೈಪ್ ಜನರ ಮನಸ್ಥಿತಿ ಇತ್ತು ಅಥವಾ ಅವರ ಮೆಂಟಾಲಿಟಿ ಯಾವ ತರ ಇತ್ತು, ಅವಾಗಿನ ಜನರ ರೀತಿ ನೀತಿಗಳು ಹೆಂಗಿದ್ವು, ಅವರ ಜನಜೀವನ ಹೆಂಗಿತ್ತು, ಜೊತೆಗೆ ಹೆಣ್ಣು ಹುಟ್ಟಿದ್ರ ಅವರ ವಿಚಾರಗಳು ಹೆಂಗಿದ್ವು. ಈ ಕತಿ ವಿಶೇಷತೆ ಏನಂದ್ರೆ, ಇವ್ರ ಮನೆಯೊಳಗ ತಲೆ ತಲಾಂತರದಿಂದ ಬರೀ ಹೆಣ್ಣು ಸಂತಾನ ಹಾಕುವಂತ ಬಂದಿರ್ತೈತಿ. ಗಂಡ ಸಂತಾನ ಬೇಕಂದ್ರೆ ಮರು ಮದುವೆ ಆಗುವಂತ ಒಂದು ಪದ್ಧತಿ ತಳದಾಗಿಂದನ ಬಂದಿರ್ತೈತಿ. ಆದ್ರ ಮುಂದೆ ಬರೋದಿಂದಾಗ ಅದರಲ್ಲಿ ಯಾವ ತರ ಬದಲಾವಣೆ ಆಗ್ತಾವು ಅಥವಾ ಹೆಣ್ಣು ಹುಟ್ಟಿದ ಮನೆಯೊಳಗ ಯಾವ ತರ ಕಷ್ಟ ನಷ್ಟ ಸುಖ ಸಂತೋಷ ಇರ್ತೈತೆ ಅನ್ನೋದು ಈ ಕತೆ ಮುಖಾಂತರ ತಾವೆಲ್ಲ ನೋಡ್ರಿ. ಸ್ನೇಹಿತರೆ, ಹಿಂದಿರುವಂತ ಎಲ್ಲಾ ಕತೆಗಳಿಗೂ ಬಹಳ ಚಂದ ನಿಮ್ಮ ಬೆಂಬಲವನ್ನ ಕೊಟ್ಟಿರಿ. ಸೊ ಈ ಕತೆಗೂ ಕೂಡ ನಿಮ್ಮ ಬೆಂಬಲವನ್ನ ಕೊಡ್ರಿ. ಈ ಕತೆ ಬಹಳ ಚಂದ ಐತ್ರಿ ಸ್ನೇಹಿತರೆ, ಪ್ಲೀಸ್.